ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವು ಕೂಡ ಶಿವರಾತ್ರಿ ಹಬ್ಬನ ತಕ್ಕ ಮಟ್ಟಿಗೆ ಮಾಡಿದ್ವಿ. ಸೊ ಹೇಗಿದೆ ನಮ್ಮನೆ ಹಬ್ಬ ಅಂತ ನೋಡೋಣ. ಸೊ ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಮನೆಯವರು ನೋಡಿ, ಅವ್ರಿಗೆ ಇಷ್ಟ ಬಂದಿರೋ ಥರ ಎಲ್ಲ ಥರದ ಹೂವನ್ನು ಏರಿಸ್ಬಿಟ್ಟು ಪೂಜೆ ಮಾಡಿದ್ದಾರೆ. ನಮ್ಮ ದೇವ್ರ ಮನೆ ತುಂಬ ದೊಡ್ಡದಾಗಿ ಏನಿಲ್ಲ. ಕ್ವಾರ್ಟರ್ಸಲ್ಲಿ ಎಷ್ಟು ದೇವ್ರನ್ನ ಹಿಡಿಯುತ್ತೋ ಅದೊಂದು ಸಣ್ಣದಾಗಿ ಮಂಟಪ ಇಟ್ಕೊಂಡು ಅದರಲ್ಲಿ ಎರಡು ಗಣೇಶ, ಒಂದು ರಾಘವೇಂದ್ರ ಸ್ವಾಮಿ ಮತ್ತು ಚಾಮುಂಡೇಶ್ವರಿ ಇಟ್ಕೊಂಡಿದ್ದೀನಿ ಅಷ್ಟೇ. ನಂದು ಸ್ನಾನ ಆಯಿತು. ಸ್ನಾನ ಆಗಿ ಬಂದು ನಾನು ಪೂಜೆ ಮಾಡಿಕೊಂಡೆ. ಬೆಳಗ್ಗೆ ಎದ್ದ ತಕ್ಷಣವೇ ಬಾಗಿಲಿಗೆ ರಂಗೋಲಿ ಎಲ್ಲ ಹಾಕ್ಬಿಟ್ಟು ನೀಟಾಗಿ ಮಾಡಿದ್ದೆ. ಸೊ ಇದು ನಮ್ಮನೆ ತುಳಸಿ ತುಂಬ ಚೆನ್ನಾಗಿ ಬಂದಿದೆ. ಅದಕ್ಕೂ ಕೂಡ ಪೂಜೆ ಆಗಿತ್ತು. ಪೂಜೆ ಮಾಡಿಬಿಟ್ಟು ಆ್ಯಂಡ್ ಇಡೀ ದಿನ ಉಪವಾಸ ಇದ್ವಿ ನಾವು. ಇಡೀ ದಿನ ಏನೂ ತಗೊಂಡಿರಲಿಲ್ಲ. ಸಂಜೆ ದೇವಸ್ಥಾನಕ್ಕೆ ಹೋಗಿದ್ವಿ. ಇದು ನಮ್ಮ ಬಿಡದಿನಲ್ಲಿ ಮನೆ ಹತ್ರ ಇರೋ ಒಂದು ಶಿವನ ದೇವಸ್ಥಾನ. ಪಕ್ಕಕ್ಕೆ ನಂದಿ ಇದೆ. ಒಳಗಡೆ ಹೋದ ತಕ್ಷಣ ಪಕ್ಕಕ್ಕೆ ಗಣೇಶ ಇದ್ದಾನೆ. ಇದು ನೋಡಿ, ಬೆಣ್ಣೆ ಅಲಂಕಾರ ಮಾಡಿದ್ದಾರೆ ಶಿವನ್ಗೆ. ವಿಡಿಯೋಸ್ ತಗೊಳಕ್ಕೆ ಅಲವಿಲ್ಲ, ಬಟ್ ಅದರಲ್ಲೇ ತಗೊಂಡಿದ್ದೀನಿ ನಾನು. ನಾನು ಸೀರೆ ಉಟ್ಕೊಂಡು ಹೋಗಿದ್ದೆ. ಆ್ಯಂಡ್ ಸ್ನಾನ ಮಾಡಿಕೊಂಡು ಅಲ್ಲೇ ಪಕ್ಕಕ್ಕೆ ಇನ್ನೂ ಒಂದು ಟೆಂಪಲ್ ಇತ್ತು. ನೋಡಿ, ಕ್ಯೂ ಎಷ್ಟು ಉದ್ದ ಇದೆ ಅಂತ. ನಾರ್ಮಲ್ ಡೇಸಲ್ಲಿ ಇಷ್ಟು ಗಲಾಟೆ ಇರೋದಿಲ್ಲ. ಇವತ್ತು ಶಿವರಾತ್ರಿ ಅನ್ನೋ ಕಾರಣಕ್ಕೆ ನಾವು ಹೋಗಿದ್ದು 4:30ಗೆ ಹೋಗಿದ್ವಿ. ಅವಾಗಲೇ ಎಷ್ಟೊಂದು ಕ್ಯೂ ಇತ್ತು. ನಮ್ಮ ಚಿನ್ನನು ರೆಡಿ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ದೆ. ಅವನು ಅದು ಮಲಗಿದ್ದ. ಅವನಿಗೆ ಸ್ನಾನ ಮಾಡ್ಬಿಟ್ಟು ಕರ್ಕೊಂಡು ಹೋಗೋದಕ್ಕೆ ಮೆತ್ತಗಿದ್ದಾನೆ. ಸೊ ಇಷ್ಟೊಂದು ಕ್ಯೂ ದಾಟಿದ ಮೇಲೆ ನೋಡಿ, ಈಗ ದರ್ಶನ ಆಗ್ತಾ ಇದೆ. ದರ್ಶನ ಮುಗಿಸ್ಕೊಂಡು ಮನೆಗೆ ವಾಪಸ್ ಬಂದಿದ್ದು. ಇಷ್ಟೇ ನಮ್ಮ ಶಿವರಾತ್ರಿ.